ಹರೇ ರಾಮ. ಗುರುವ ಧ್ಯಾನಿಸುವೆ, ಗುರುವ ಭಾವಿಸುವೆ, ಗುರುವ ಪೂಜಿಸುವೆ, ಗುರುವೇ ಪೊರೆ ಸತತ. ಕರುಣ ರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರೂಪವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ನಮ್ಮೆಲ್ಲರ ಮಾನಸದಿ. ಆರಂಭದಲ್ಲಿ ಯಾರು ಇದಕ್ಕೆಲ್ಲ ಆರಂಭವೋ ಆ ಪರತತ್ವವನ್ನು ನೆನೆದು ನಮ್ಮ ಸಂಸ್ಕೃತಿಗೆ, ನಮ್ಮ ಸದಾಚಾರಗಳಿಗೆ, ನಮ್ಮ ಜ್ಞಾನ ಭಂಡಾರಕ್ಕೆ ಯಾರು ಆರಂಭವೋ ಅಂಥ ಬ್ರಹ್ಮರ್ಷಿಗಳನ್ನು ನೆನೆದು ತೃತೀಯ ವಿಶ್ವ ಹವ್ಯಕ ಸಮ್ಮೇಳನದ ಉದ್ಘಾಟನಾ ಕಾರ್ಯಕ್ರಮದ ಅಂಗವಾಗಿ ಆಶೀರ್ವಾದದ ಕೆಲವು ನುಡಿಗಳನ್ನು ಆಡಬಯಸ್ತೇವೆ. ಅದ್ಭುತವಾದ ದೃಶ್ಯ ಕಣ್ಮುಂದೆ ಇದೆ. ಇದನ್ನು ಒಂದೇ ವಾಕ್ಯದಲ್ಲಿ ವರ್ಣನೆ ಮಾಡೋದಾದರೆ, ಸಮಾಜ ಪುರುಷ ಎದ್ದು ಕುಳಿತಿದ್ದಾನೆ, ಹವ್ಯಕ ಸಮಾಜ ಪುರುಷ ಎದ್ದು ಕುಳಿತಿದ್ದಾನೆ. ಯಾವ ಯಾವುದೋ ಮೂಲೆಯಿಂದ ಈ ಸಮಾಜದ ಬಂಧು ಭಗಿನಿಯರು ಧಾವಿಸಿ ಇದ್ದ ಕಡೆಗೆ ಬಂದಿದ್ದಾರೆ. ಬರಲಾಗದವರು ಅನೇಕರು ಅವರ ಹೃದಯಗಳನ್ನು ಅವರು ಇಲ್ಲಿಗೆ ಕಳುಹಿಸಿಕೊಟ್ಟಿದ್ದಾರೆ. ಅವರ ಹೃದಯಗಳು ಇಲ್ಲಿವೆ. ಇಲ್ಲಿ ಕಂಡಷ್ಟೇ ಸಂಖ್ಯೆ ಅಲ್ಲ, ಬರುವ ಮನಸ್ಸಿರುವವರ, ಆದರೆ ಬರಲಾಗದವರ ಸಂಖ್ಯೆ ಕೂಡ ತುಂಬ ದೊಡ್ಡದೇ ಇದೆ. ಇದೊಂದು ಸಮುದ್ರ. ಸಮುದ್ರಕ್ಕೆ ಇನ್ನೊಂದು ಪರ್ಯಾಯ ನಾಮ ರತ್ನಾಕರ ಅಂತ. ಸಮುದ್ರ ಅಂದರೆ ಯಾವುದು? ಎಲ್ಲಿ ಬಗೆ ಬಗೆಯ ರತ್ನಗಳು ಲಭ್ಯ ಆಗ್ತವೋ, ಅನರ್ಘ್ಯ ರತ್ನಗಳು, ಅದು ಸಮುದ್ರ. ಈ ಸಮುದ್ರದಲ್ಲಿ ಅನೇಕ ರತ್ನಗಳಿದ್ದಾವೆ, ಅನೇಕ ಅನೇಕ ರತ್ನಗಳು, ರತ್ನಗಳು ಸಾಲು ಸಾಲು ಸಾಲು. ಅಂತಹ ಒಂದು ಹೆಮ್ಮೆಯ ಸಮಾಜದ ಒಂದು ಸಮ್ಮೇಳನ ಮೂರನೇ ಬಾರಿಗೆ ಸಂಘಟಿತವಾಗ್ತಾ ಇದೆ.
ಸಮ್ಮೇಳನ ಅಂದ್ರೆ ಏನು? ಈಗ ಹವ್ಯಕ ಸಮ್ಮೇಳನ ಇರ್ಬೋದು, ಇನ್ನು ಯಾವುದೇ ಸಮ್ಮೇಳನ ಇರ್ಬೋದು. ಸಮ್ಮೇಳನ ಅನ್ನೋದನ್ನು ನಾವು ಹೇಗೆ ಅರ್ಥೈಸ್ಕೊಳ್ಬಹುದು ಅಂದರೆ ಅದನ್ನು ಹೀಗೆ ಹೇಳ್ಬೋದು: ನಾನು ಸತ್ತು ನಾವು ಹುಟ್ಟುವುದು ಅಂತ. ಎಲ್ಲಿ ನಾನು ಸಾಯ್ತದೆ, ನಾವು ಹುಟ್ಟುತ್ತದೆ, ಅದೇ ಸಮ್ಮೇಳನ. ನಾವು ಗಾಯತ್ರಿ ಜಪ ಮಾಡ್ತಾ ಇದ್ದೇವೋ ಇಲ್ವೋ, ಆದರೆ ಆ ಜಪಗಳನ್ನು ಮಾಡ್ತಾ ಇರ್ತೇವೆ ಯಾವಾಗಲೂ. ನಾನು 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 ನಾನು, ನನ್ನ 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 ನನ್ನ, ಮತ್ತೆ ಇದು ತುಂಬ ಮುಖ್ಯವಾಗಿ ನನಗೆ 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 ನನಗೆ, ಇದು ಕೂಡ ಇದ್ದೇ ಇದೆ. ನನ್ನಿಂದ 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 ನನ್ನಿಂದ, ಈ ಜಪಕ್ಕೇನು ಕೊರತೆ ಇಲ್ಲ. ನಾವು ಎಚ್ಚರವಿದ್ದಷ್ಟು ಕಾಲವೂ ಕೂಡ ಈ ಜಪ, ನಾನು ಜಪ ಮಾಡ್ತಾ ಇರ್ತೇವೆ. ನಾವು ಮಲಗಿ ನಿದ್ರಿಸುತ್ತಿರುವಾಗಲೂ ಕೂಡ ಅದೇ ನಾನು ನಾನು ನಾನು, ಸ್ವಪ್ನದಲ್ಲಿ ಕೂಡ ನಾನು. ಈ ನಾನು ಸಾಯಿದೆ ನಾವು ಉದ್ಧಾರ ಆಗೋದಿಲ್ಲ ಅಂತ. ಈ ನಾನು ಸಾಯಬೇಕು ಮೊದಲು ಅಂತ. ಸತ್ತು ಆ ಸ್ಥಾನದಲ್ಲಿ, ನಾನುವಿನ ಸ್ಥಾನದಲ್ಲಿ ನಾವು ಬರಬೇಕು ಅಂತ. ಅದೇ ಸಮ್ಮೇಳನ ಅಂತ. ನೋಡಿ, ಈ ಸಮ್ಮೇಳನಗಳ ಪರಿಕಲ್ಪನೆಗಿಂತ ಹಿಂದೆ, ಬಹಳ ಹಿಂದೆಯೇ ನಮ್ಮಲ್ಲಿ ಕುಟುಂಬ ಜೀವನದ ಪದ್ಧತಿಯನ್ನು ಹಿರಿಯರು ತಂದರು. ಏನದು? ನಾನು ಅಲ್ಲ, ನಾವು ಅಂತ. ನೀವು ಪಶ್ಚಿಮದ ಜಗತ್ತಿಗೆ ಹೋದರೆ ನಾನು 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 ತುಂಬ ಅಲ್ಲಿ. ಒಂದು ಕೌನ್ಸೆಲಿಂಗಿಗೆ ಹೋದರೆ ಈ ನಾನು ನಾನುವನ್ನೇ ಉಪದೇಶ ಮಾಡ್ತಾರೆ ಅಲ್ಲಿಯೂ ಕೂಡ ಅಂತ. ಮತ್ತಷ್ಟು ವಿಘಟನೆಗಳಾಗ್ತಾ ಹೋಗ್ತವೆ ಅಂತ. ಆದರೆ ನಮ್ಮಲ್ಲಿ ಕುಟುಂಬ ಜೀವನದ ಪದ್ಧತಿ ಇದೆ. ಆ ಪದ್ಧತಿಯಿಂದ ಏನು ಅಂದರೆ, ಒಂದು ಮನೆಯೊಳಗೆ ಅಜ್ಜ ಅಜ್ಜಿ, ಅಪ್ಪ ಅಮ್ಮ, ಚಿಕ್ಕಪ್ಪ ಚಿಕ್ಕಮ್ಮಂದಿರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು. ನಮ್ಮ ಚಿಕ್ಕ ವಯಸ್ಸಲ್ಲಿ ನಮ್ಗೆ ನೆನಪಿದೆ, ಪೂರ್ವಾಶ್ರಮದಲ್ಲಿ ಒಂದು ಅಜ್ಜನಿಗೆ ಹದಿಮೂರು ಮೊಮ್ಮಕ್ಕಳು ನಾವು ಒಟ್ಟಿಗೆ ಆಟ ಆಡ್ತಾ ಇದ್ವಿ. ಅದೊಂದು ಸುಂದರವಾದ ನಾವು ಅಂತ. ಅದನ್ನು ನಾವು ಅಂತ ಕರೀರಿ ಅಥವಾ ನಾವೇ ಅಂತ ಕರೀರಿ. ಸಂಸಾರ ಸಮುದ್ರದಲ್ಲಿ ನಾವು ಮುಳುಗಿ ಹೋಗಬಾರ್ದು ಅಂತ ನಾವೇ ಬೇಕು. ಆ ನಾವೇ ಯಾವುದು ಅಂದರೆ ನಾವು, ಅದೇ ನಾವೇ ಅಂತ. ಆ ಭಾವ ಬೇಕು ಅಂತ. ಹಾಗಾಗಿ ಅದನ್ನೇ ಮುಂದುವರಿಸಿದರೆ ಸಮಾಜ, ವ್ಯಕ್ತಿ, ಕುಟುಂಬ, ಸಮಾಜ, ಅದೇ ನಮ್ಮ ಮುಂದೆ ಇರ್ತಕ್ಕಂಥದ್ದು. ಸಮಾಜವಾಗಿ ನಾವು, ನಾನು ಎನ್ನುವಾಗ ಸ್ವಾರ್ಥ ಇದೆ ಅಲ್ಲಿ, ನಾವು ಎನ್ನುವಾಗ ನಿಸ್ವಾರ್ಥ ಇದೆ ಅಂತ. ನಾನುವಿಗೂ ನಾವಿಗೂ ಇರ್ತಕ್ಕಂಥ ಅಂತರ ಅದು ಅಂತ. ಸ್ವಾರ್ಥದಿಂದ ನಿಸ್ವಾರ್ಥಕ್ಕೆ ಹೋಗಬೇಕು ನಾವು. ನಾನು ಎನ್ನುವಾಗ ಏಕಾಂಗಿತನ ಇದೆ, ಭಯ ಇದೆ ಅಲ್ಲಿ, ಜೊತೆಯಲ್ಲಿ ಯಾರಿಲ್ಲ. ಈ ದೈತ್ಯರುಗಳು ನಾನು ನಾನು ಅಂತಲೇ ಇದ್ದಿದ್ದವರೆಲ್ಲರೂ ಕೂಡ. ಹಾಗಾಗಿ ಕೊನೆಯಲ್ಲಿ ಅವ್ರ ಜೊತೆಯಲ್ಲಿ ಯಾರೂ ಇರ್ತಿರ್ಲಿಲ್ಲ. ಆದರೆ ನಾವು ಎನ್ನುವಾಗ ಆ ಏಕಾಂಗಿತನ ಇಲ್ಲ, ಆ ಒಂಟಿತನ ಇಲ್ಲ. ನಮ್ಮೊಂದಿಗೆ ಇಷ್ಟು ಮಂದಿ ಇದ್ದಾರೆ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ನಾವೆಲ್ಲ ಒಂದು. ಯಾರೊಬ್ಬರ ಹತ್ತರು ಕಣ್ಣೀರು ಒರೆಸಲಿಕ್ಕೆ ಸಾವಿರ ಕೈಗಳು ಅಂತ.
ಯಾರೊಬ್ಬರ ಹತ್ರ ಕೂಡ ಸಮಾಧಾನ ಮಾಡಲಿಕ್ಕೆ ಅದೆಷ್ಟು ಅದೆಷ್ಟು ಹೃದಯಗಳು ಅಂತ. ಅದು ಸಮಾಜ ಅಂತಂದ್ರೆ ಅಂತ. ಆ ಸಮಾಜ ಪ್ರಜ್ಞೆ ತುಂಬ ಮುಖ್ಯವಾಗಿ ಬರಬೇಕು. ಹಾಗಾಗಿ ಈ ನಾನು ಸತ್ತು ನಾವು ಹುಟ್ಟಲಿ ಎಂಬ ಸಂದರ್ಭದಲ್ಲಿ ನಾವು ನೀವೆಲ್ಲ ಇಲ್ಲಿ ಸೇರಿದ್ದೇವೆ. ನಿಜವಾಗಿಯೂ ಅದಾಗಲಿ ಅಂತ, ನಾವಾಗಿ ಬದುಕೋಣ, ನಾನಾಗಿ ಅಲ್ಲ ಎಂಬುದನ್ನು ಈ ಸಮಯದಲ್ಲಿ ನಾವು ನೆನಪು ಮಾಡ್ಕೊಳ್ತೇವೆ. ಇನ್ನು ಹವ್ಯಕರ ಬಗ್ಗೆ ಬರೋದಾದರೆ ತುಂಬ ಹೇಳಬೇಕು ಅಂತ ಅನ್ಸೋದಿಲ್ಲ ನಮಗೆ, ಒಂದೆರಡು ಉದಾಹರಣೆಗಳು ಸಾಕಾಗ್ತವೆ ಅಂತ ಅನ್ನಿಸ್ತವೆ ನಮಗೆ. ಮಯೂರ ವರ್ಮ ನಮ್ಮನ್ನು ಕರ್ಕೊಂಡು ಬಂದ. ಸಾವಿರ ವರ್ಷಗಳ ಹಿಂದೆ ರಾಜ ಮಯೂರ ವರ್ಮ ದೂರದ ಉತ್ತರದ ಅಹಿಕ್ಷೇತ್ರದಿಂದ ನಮ್ಮೆಲ್ಲರನ್ನು ಕೂಡ ಕರ್ಕೊಂಡು ಬಂದ ದಕ್ಷಿಣಕ್ಕೆ, ಈ ಗೋಕರ್ಣ ಮಂಡಲದ ಪರಿಸರಕ್ಕೆ. ನೀವು ಆಲೋಚನೆ ಮಾಡಬೇಕು ಅಂತ. ಹಾಗಾದ್ರೆ ಇಲ್ಲಿ ಜನಾಂಗಗಳು ಇರಲಿಲ್ವ ಸುತ್ತಮುತ್ತ ಆ ಕಾಲದಲ್ಲಿ? ಅಲ್ಲಿವರೆಗೆ ಹೋಗ್ಬೇಕಾ? ಆಯ್ತು, ಬ್ರಾಹ್ಮಣ ಜನಾಂಗವೇ ಉತ್ತಮ ಬ್ರಾಹ್ಮಣರು ಬೇಕು ಅಂತ ಆದ್ರೂ ಕೂಡ ಇಲ್ಲಿಂದ ಅಹಿಕ್ಷೇತ್ರದ ಮಧ್ಯದಲ್ಲಿ, ಎಲ್ಲಿಂದ ಉತ್ತರ ಕನ್ನಡದಿಂದ ಹೈಗುಂದದಿಂದ ಅಂತ ಅನ್ಕೊಳ್ಳಿ ನೀವು ಬೇಕಿದ್ರೆ, ಅಲ್ಲಿಂದ ಅಹಿಕ್ಷೇತ್ರದ ಮಧ್ಯದಲ್ಲಿ ಎಲ್ಲೂ ಒಳ್ಳೆ ಬ್ರಾಹ್ಮಣರು ಸಿಗಲಿಲ್ವ ಅವನಿಗೆ? ಇದು ಏನನ್ನು ಸೂಚಿಸ್ತದೆ ಅಂತ, ಇದು ಏನನ್ನು ಸೂಚಿಸ್ತದೆ ಅಂದ್ರೆ ಈ ಜನಾಂಗ ಸರ್ವೋತ್ತಮ ಜನಾಂಗ ಅನ್ನೋದನ್ನು ತೋರಿಸುತ್ತೆ ತೋರಿಸುತ್ತೆ ಇದು ಅಂತ. ಅಂದಿನ ಕಾಲದಲ್ಲಿ ದೇಶದ ಸರ್ವೋತ್ಕೃಷ್ಟ ಜನಾಂಗ, ಬರೇ ಬ್ರಾಹ್ಮಣರಲ್ಲಿ ಮಾತ್ರ ಅಂತಲ್ಲ, ಒಟ್ಟಾರೆಯಾಗಿ ತೆಗೆದುಕೊಂಡ್ರೂ ಕೂಡ ಇಡೀ ದೇಶದಲ್ಲಿ ಸರ್ವೋತ್ಕೃಷ್ಟ ಜನಾಂಗ ಇಲ್ಲದೇ ಇದ್ರೆ ಅದು ಎಂಥ ಒಂದು ಪ್ರಯತ್ನ ಅದು ಅಂತ. ಎಲ್ಲಿಯ ಕರ್ನಾಟಕದ ಉತ್ತರ ಕನ್ನಡ, ಎಲ್ಲಿಯ ಉತ್ತರ ಪ್ರದೇಶದ ಈ ಕ್ಷೇತ್ರ, ಇಲ್ಲಿಂದ ಅಲ್ಲಿಗೆ ಡಾಕ್ಟರ್ ಗಿರಿಧರ್ ಕೆಜೆ ಆರಂಭದಲ್ಲಿ ಹೇಳಿದ ಹಾಗೆ ಅದೆಲ್ಲ ಸೋಷಿಯಲ್ ಮೀಡಿಯಾ ಇಲ್ಲದೆ ಇರುವ ಕಾಲ, ಫೋನ್ ಇಲ್ಲದೆ ಇರೋ ಕಾಲ, ಈ ಥರದ ವಾಹನಗಳಿಲ್ಲದೆ ಇರುವಂಥ ಕಾಲದಲ್ಲಿ ಅಲ್ಲಿಗೆ ಹೋಗಿ ಒಂದು ಬ್ರಾಹ್ಮಣ ಕುಟುಂಬಗಳನ್ನು ಅಲ್ಲಿಂದ ಇಲ್ಲಿ ಕರ್ಕೊಂಡು ಬರಬೇಕು ಅಂದ್ರೆ ನಾವು ಏನು ತಳಿಯಾಗಿರ್ಬೇಕು ಅಂತ, ಎಂಥ ತಳಿಯಾಗಿರ್ಬೇಕು ನಾವು ಅಂತ, ಎಂಥ ಉತ್ಕೃಷ್ಟ ಜನಾಂಗ ಆಗಿರ್ಬೇಕು ಅಂತ, ಇದನ್ನು ನಾವು ಆಲೋಚನೆ ಮಾಡಬೇಕು ಅಂತ. ಒಂದೇ ಮಾತಲ್ಲಿ ಹೇಳೋದಾದ್ರೆ ಅಂದಿನ ಕಾಲದ ದೇಶದ ಸರ್ವೋತ್ತಮ ಜನಾಂಗ, ಸರ್ವೋತ್ತಮ ಜನಸಮುದಾಯ ಅದಾಗಿತ್ತು ಅನ್ನೋದನ್ನು ನಾವು ಕಂಠೋಕ್ತವಾಗಿ ಘಂಟಾಘೋಷವಾಗಿ ಸಾರಬಹುದು ಅಂತ ಹೆಮ್ಮೆ ಹಿರಿತನ ಇದೆ ನಮಗೆ. ಇವತ್ತಿಗೂ ಹಾಗೇ ಇದೆ ಅದು. ಇವತ್ತಿಗೂ ಈಗ ತಾನೇ ಒಂದು ಒಂದು ಚೀಟಿ ಓದ್ತಾ ಇದ್ವು, ಒಂದು ಕನ್ನಡ ಪತ್ರಿಕೋದ್ಯಮ ಹವ್ಯಕಮಯ ಅಂತ ಒಂದು ಚೀಟಿ. ಈಗಾಗಲೇ ಈ ಬಗ್ಗೆ ಮಾತುಗಳು ಬಂದಿದ್ದಾವೆ. ವಿಶ್ವವಾಣಿ ವಿಶ್ವೇಶ್ವರ ಭಟ್ ನಮ್ಮ ಜೊತೆ ನಮ್ಮ ಪಕ್ಕದಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ, ಯಾವಾಗಲೂ ಜೊತೆಗಿರುವಂಥವ್ರು. ಪ್ರಜಾವಾಣಿ ರವೀಂದ್ರ ಭಟ್, ವಿಜಯವಾಣಿ ರವಿಶಂಕರ್ ಭಟ್, ಸಂಯುಕ್ತ ಕರ್ನಾಟಕ ಮಹಾಬಲೇಶ್ವರ ಭಟ್, ಹೊಸದಿಗಂತ ವಿನಾಯಕ್ ಭಟ್ ನಮ್ಮ ಎದುರೇ ಇಲ್ಲೇ ಮೊದಲನೇ ಸಾಲಲ್ಲಿ ನೋಡ್ತಾ ಇದ್ದೇವೆ. ಕನ್ನಡಪ್ರಭ ರವಿ ಹೆಗಡೆ. ಏನಿದು ಅಂತ ಈ ದೇ ಈ ಕರ್ನಾಟಕ ರಾಜ್ಯದಲ್ಲಿ ಆರು ಕೋಟಿಗಿಂತ ಹೆಚ್ಚು ಜನ ಇದ್ದಾರೆ ನೋಡಿ ಅಂತ. ಈ ಆರು ಕೋಟಿಗಿಂತ ಹೆಚ್ಚು ಜನರಲ್ಲಿ ಈ ಆರೆಂಟು ಮುಖ್ಯ ಪತ್ರಗಳಿಗೆ ಸಂಪಾದಕರಾಗಲಿಕ್ಕೆ ಬೇರೆ ಯಾರೂ ಸಿಗಲಿಲ್ವಾ? ಬೇರೆ ಯಾರೂ ಇಲ್ವಾ? ನಮಗೇನು ಮೀಸಲಾತಿ ಇಲ್ಲ, ಪತ್ರಿಕೋದ್ಯಮದಲ್ಲಂತೂ ಮೀಸಲಾತಿ ಇಲ್ಲವೇ ಇಲ್ಲ. ಹಾಗಾಗಿ ಅರ್ಧ ಪರ್ಸೆಂಟ್ ಅಂತ ಡಾಕ್ಟರ್ ಹೇಳಿದ್ರು, ಬಹುಶಃ ಅದಕ್ಕಿಂತ ಕಡಿಮೆ ಇರ್ಬೋದು, ಅಷ್ಟು ಕೂಡ ಇರ್ಲಿಕ್ಕಿಲ್ಲ. ಇಂತಹದ್ದೊಂದು ಮೈಕ್ರೋಸ್ಕೋಪಿಕ್ ಮೈನಾರಿಟಿ. ಮೈನಾರಿಟಿ ಅಂದ್ರೆ ಸುಮ್ಮನೆ ಮೈನಾರಿಟಿ ಕೂಡ ಅಲ್ಲ, ಮೈಕ್ರೋಸ್ಕೋಪಿಕ್ ಮೈನಾರಿಟಿ. ಈ ಸಮುದಾಯದ ಬುದ್ಧಿಮತ್ತ ಎಂಥದ್ದು ಅಂದ್ರೆ ಅದೇ ಇಂಥ ಒಂದು ಈ ರಾಜ್ಯಕ್ಕೆ ದೇಶದ ವಿಶ್ವದ ದರ್ಶನ ಮಾಡಿಸ್ತಕ್ಕಂಥ ಎಲ್ಲ ಮಾಧ್ಯಮಗಳು ಹವ್ಯಕಮಯ ಆಗ್ಬೇಕಾದ್ರೆ ಏನಿರ್ಬೇಕು ಆ ಬುದ್ಧಿ? ಕ್ವಾಂಟಿಟಿ ಮುಖ್ಯ ಅಲ್ಲ, ಕ್ವಾಲಿಟಿ ಮುಖ್ಯ. ಎಷ್ಟು ಸಂಖ್ಯೆ ಅನ್ನೋದು ಗೌಣ, ಅದು ಎಂಥದ್ದು ಅನ್ನೋದು ಮುಖ್ಯ. ಶಂಕರಾಚಾರ್ಯರು ಎಷ್ಟು ವರ್ಷ ಬದುಕಿದ್ರು ಅಂತ ಕೇಳ್ತೇವೆ ನಾವು. ಏನ್ ಮಾಡಿದ್ರು ಆ ಬದುಕಿದ ಅವಧಿಯಲ್ಲಿ ಅನ್ನೋದನ್ನು ನಾವು ಲೆಕ್ಕ ಹಾಕ್ತೇವೆ ಅಲ್ವಾ? ಕ್ವಾಂಟಿಟಿ ಆಫ್ ಲೈಫ್ ಅಲ್ಲ, ಕ್ವಾಲಿಟಿ ಆಫ್ ಲೈಫ್ ಅದನ್ನು ತಾನೇ ನೋಡ್ತೇವೆ ನಾವಲ್ಲಿ ಶಂಕರಾಚಾರ್ಯರ ಬದುಕನ್ನು ನೋಡುವಾಗ. ಒಟ್ಟು ಶರೀರದ ತೂಕ ಏನು, ನಮ್ಮ ಮಿದುಳಿನ ತೂಕ ಏನು? ಮಿದುಳು ಅಲ್ಪಸಂಖ್ಯಾತ, ತೂಕದ ದೃಷ್ಟಿಯಿಂದ ತಗೊಂಡ್ರೆ ಎಷ್ಟು ಎಷ್ಟು ಸೆಲ್ಸ್ ಕೆಲಸ ಮಾಡ್ತಾ ಇರ್ಬೋದು ಬ್ರೈನ್ನಲ್ಲಿ, ಇಡೀ ದೇಹದಲ್ಲಿ ಎಷ್ಟು ಸೆಲ್ಸ್ ಕೆಲಸ ಮಾಡ್ತಾ ಇರ್ಬೋದು ಆಲೋಚನೆ ಮಾಡಿ ನೀವು. ಹಾಗಾಗಿ ಇಡೀ ನಾಡು ದೇಹ ಇದ್ದಂತೆ ಈ ಹವ್ಯಕರು ಮಿದುಳಿದ್ದಂತೆ, ಮಸ್ತಿಷ್ಕ ಇದ್ದಂತೆ ಅನ್ನೋದನ್ನ ಈ ಸಮಯದಲ್ಲಿ ನಾವು ಉಲ್ಲೇಖ ಮಾಡಲಿಕ್ಕೆ ಬಯಸ್ತೇವೆ. ಆದರೆ ನಾವಲ್ಲಿಂದ ಬಹಳ ದೂರ ಹೋಗಿದ್ದೇವೆ. ಮಯೂರವರ್ಮ ಕರೆದುಕೊಂಡು ಬಂದಲ್ಲಿಂದ ನಾವು ಬಹಳ ದೂರ ಹೋಗಿದ್ದೇವೆ. ಮಯೂರವರ್ಮ ಕರ್ಕೊಂಡು ಬಂದಿದ್ದು ಹೈಗುಂದದ ಪರಿಸರಕ್ಕೆ ನಮ್ಮನ್ನು. ಅಲ್ಲಿಂದ ಬಹಳ ದೂರ ಅಂದರೆ ಅಲ್ಲಿಂದ ನಾವು ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಕೊಡಗು, ಶಿವಮೊಗ್ಗ ಈ ಜಿಲ್ಲೆಗಳಿಗೆ ಪಸರಿಸಿದ್ವು. ಕರ್ನಾಟಕ ರಾಜ್ಯದಾದ್ಯಂತ, ಕೇರಳದಲ್ಲಿ ತುಂಬ ಇದೆ ಸಂಖ್ಯೆ, ಅವರಿಗೆ ಕನ್ನಡ ಕೂಡ ಬರೋದಿಲ್ಲ. ಕೆಲವು ಸಾವಿರ ಮಂದಿ ಇದ್ದಾರೆ, ಸಾವಿರ ಕುಟುಂಬಗಳಿದ್ದಾವೆ, ಆದರೆ ಅವರಿಗೆ ಕನ್ನಡವೇ ಬರೋದಿಲ್ಲ, ಇಲ್ಲಿಯ ಸಂಪರ್ಕವೇ ಇಲ್ಲ ಅಂತ ಸ್ಥಿತಿ ಇದೆ. ಅವರೆಲ್ಲ ಎಂಬರಾಂಧ್ರಗಳು, ಪೋತಿಗಳು, ನಂಬೂದ್ರಿಗಳು ಆಗಿದ್ದಾರೆ ಈಗ. ಹಾಗೀಗ ಆ ರಾಜ್ಯಗಳಿಗೆ, ಅಲ್ಲಿಂದ ಮುಂದಕ್ಕೆ ದೇಶದಾದ್ಯಂತ ಬೆಂಗಳೂರು, ಮುಂಬೈ, ದಿಲ್ಲಿ, ಇವತ್ತು ಹೊರದೇಶಗಳಲ್ಲಿ, ಎಲ್ಲ ಮುಂದುವರೆದ ದೇಶಗಳಲ್ಲಿ, ಹಿಂದುಳಿದ ದೇಶಗಳಲ್ಲಿ ಕೂಡ, ಆಫ್ರಿಕಾದ ಅನೇಕ ರಾಷ್ಟ್ರಗಳಲ್ಲಿ ನಮ್ಮವರಿದ್ದಾರೆ. ಇಡೀ ಪ್ರಪಂಚಕ್ಕೆ ನಾವು ಪಸರಿಸಿದೆವು. ಮಯೂರವರನ್ನು ಕರೆದುಕೊಂಡು ಬಂದಲ್ಲಿಂದ ನಾವು ಸಾಗಿದ ದೂರ ಬಹಳ ಅಂತ. ಹೆಮ್ಮೆಯೂ ಪಟ್ಕೊಳ್ಳಿ, ಸ್ವಲ್ಪ ವಿಷಾದವೂ ಪಟ್ಕೊಳ್ಳಿ. ಅವತ್ತು ನಾವು ಹೇಗಿದ್ದೆವು, ಅಲ್ಲಿಂದ ಎಷ್ಟು ದೂರ ಬಂದ್ವು. ಮಯೂರವರ್ಮ ಇವರು ಉತ್ತಮೋತ್ತಮ ಬ್ರಾಹ್ಮಣರು ಅಂತ ಅಲ್ಲಿಂದ ಕರ್ಕೊಂಡು ಬಂದಲ್ಲ ಈ ಛತ್ರದಿಂದ. ಈಗ ಅದೇ ಮಯೂರವರ್ಮ ಬಂದು ನಮ್ಮನ್ನು ನೋಡಿದರೆ ಏನು ಅನ್ನಿಸ್ಬೋದು ಅವನಿಗೆ?
ಏನು ಅನ್ನಿಸ್ಬೋದು ಅಂತ. ನಾವು ಎಲ್ಲಿದ್ದೇವೆ ಇವತ್ತು? ತುಂಬ ದೂರ ಬಂದ್ಬಿಟ್ಟಿದ್ದೇವೆ. ಹೈಗುಂದದಲ್ಲಿ, ಹೈಗುಂದ ಒಂದು ದ್ವೀಪ, ಎರಡೂ ಕಡೆಯಿಂದ ಶರಾವತಿ ನದಿ ಹರಿತದೆ, ಮಧ್ಯೆ ಒಂದು ದ್ವೀಪ ಇದೆ. ಅದು ಹಾಗಿರ್ಲಿಲ್ವಂತೆ ಮೊದಲದು. ಒಂದೇ ಕಡೆ ಹೊಳೆ ಹರಿತಾ ಇದ್ದಿದ್ದು, ಶರಾವತಿ ಹರಿತಾ ಇದ್ದಿದ್ದು. ಇನ್ನೊಂದು ಕಡೆ ಹೊಳೆ ಹರಿಯೋ ಹಾಗೆ ರಾಜ ಮಾಡ್ತಾನೆ, ದ್ವೀಪವಾಗಿ ರಾಜ ಕೃತ್ರಿಮವಾಗಿ ಪರಿವರ್ತನೆ ಮಾಡ್ತಾನೆ ಆ ಪ್ರದೇಶವನ್ನು. ಯಾಕೆ ಅಂದ್ರೆ ಮಡಿ, ಶುದ್ಧಿ. ಎಷ್ಟರ ಮಟ್ಟಿಗೆ ಅವತ್ತಿನ ನಮ್ಮ ಪೂರ್ವಜರಿಗೆ ಶುದ್ಧಿ ಇತ್ತು ಅಂದ್ರೆ, ಅರಸು ಬಂದು ನಾವಿರುವ ಪ್ರದೇಶವನ್ನು ದ್ವೀಪ ಮಾಡಿಕೊಡುವಷ್ಟರ ಮಟ್ಟಿಗೆ ಪಾರಿಶುದ್ಧ್ಯ ನಮಗಿತ್ತು ಅವತ್ತು ಅಂತ. ಇವತ್ತಿದೆಯಾ ಅದು? ಇದೆಯಾ ಇವತ್ತು? ನಮ್ಮನ್ನು ನಾವು ಪ್ರಶ್ನೆ ಕೇಳ್ಕೊಳ್ಬೇಕು ಅಂತ. ನಮ್ಮ ಆಚಾರ ವಿಚಾರಗಳು ಏನಾಗಿದೆ, ನಮ್ಮ ನಡೆನುಡಿಗಳು ಏನಾಗಿದೆ, ನಾವು ಏನನ್ನು ತಿಂತಾ ಇದ್ದೇವೆ, ಏನನ್ನು ಕುಡಿತಾ ಇದ್ದೇವೆ, ನಾವು ಏನನ್ನು ಮಾಡ್ತಾ ಇದ್ದೇವೆ, ನಾವು ಎಲ್ಲಿ ಬೆರೀತಾ ಇದ್ದೇವೆ, ನಾವು ತುಂಬ ದೂರ ಹೋಗಿದೆ. ನಾವು ಎಷ್ಟು ದೂರ ಹೋಗಿದ್ದೇವೆ ಅಂದರೆ ನಮಗೇ ನಮ್ಮ ಗುರುತು ಸಿಗದಷ್ಟು ಅಷ್ಟು ದೂರ ನಾವು ಹೋಗಿದ್ದೇವೆ. ನಮ್ಮ ಅಪ್ಪ ಅಜ್ಜಂದಿರಿಗೆ ನಮ್ಮ ಗುರುತು ಸಿಗದೇ ಇರುವಷ್ಟು, ರಾಜ ಮಯೂರವರ್ಮನಿಗೆ ನಮ್ಮ ಗುರುತು ಸಿಗದೇ ಇರುವಷ್ಟು ಅಷ್ಟು ದೂರ ನಾವು ಹೋಗಿದ್ದೇವೆ. ಹಾಗಾಗಿ ಸಮ್ಮೇಳನದಲ್ಲಿ ನಾವು ಆತ್ಮಾವಲೋಕನ ಮಾಡ್ಕೊಳ್ಳಿಕ್ಕಿರುವಂಥದ್ದು, ನಾವು ಸಾಗಿ ಬಂದ ದೂರ, ಏರಿದ ಎತ್ತರ, ಇಳಿದ ಇಳಿ, ಪ್ರಪಾತ, ಅವೆಲ್ಲವನ್ನು ಕೂಡ ನಾವು ಆಲೋಚನೆ ಮಾಡಬೇಕು. ಕೇವಲ ಹಣದ ಶ್ರೀಮಂತಿಕೆ ಶ್ರೀಮಂತಿಕೆ ಅಲ್ಲ, ನಮ್ಮ ಸಂಸ್ಕೃತಿ ಉಳಿಬೇಕು, ನಮ್ಮ ಸಂಪ್ರದಾಯಗಳು ಶಿಷ್ಟಾಚಾರಗಳು ಉಳಿಬೇಕು, ನಮ್ಮ ಪೂರ್ವಜರು ಯಾವುದನ್ನು ಸಂಪತ್ತು ಅಂತ ಅಂದ್ಕೊಂಡಿದ್ರೋ ಆ ಸಂಪತ್ತು ಉಳಿಬೇಕು. ನಮ್ಮ ತನವನ್ನೇ ಕಳ್ಕೊಂಡು ನಾವೇನು ಗಳಿಸಿದ್ರೆ ಏನು ಹೇಳಿ ಅಂತ. ಹಾಗಾಗಿ ಅದನ್ನು ಈ ಸಮಯದಲ್ಲಿ ನಾವು ಉಲ್ಲೇಖ ಮಾಡಲಿಕ್ಕೆ ಅಪೇಕ್ಷೆ ಪಡ್ತೇವೆ. ಮತ್ತೆ ಇನ್ನು ಒಂದೇ ಒಂದು ಗಂಭೀರ ವಿಷಯವನ್ನು ಪ್ರಸ್ತಾಪ ಮಾಡಿ ನಾವು ಈ ಉದ್ಘಾಟನಾ ಆಶೀರ್ವಚನಕ್ಕೆ ಮಂಗಲ ಹಾಡಲಿಕ್ಕೆ ಇಷ್ಟಪಡ್ತೇವೆ. ನಮ್ಮ ದೃಷ್ಟಿಯಿಂದ ತುಂಬ ಗಂಭೀರ ಆ ಸಮಸ್ಯೆ. ನಮ್ಮ ದೃಷ್ಟಿಯಿಂದ ಸಮಾಜ ಎದುರಿಸ್ತಿರ ಎದುರಿಸ್ತಾ ಇರ್ತಕ್ಕಂಥ ಅತ್ಯಂತ ಗಂಭೀರ ಸಮಸ್ಯೆ ಅದು ಅಂತ, ತೀರ ಗಂಭೀರ ಸಮಸ್ಯೆ ಅದು. ಏನದು ಅಂದರೆ ಹವ್ಯಕರು ಅಳಿದು ಹೋಗ್ತಾ ಇದ್ದಾರೆ ಅಂತ. ನಾವು ಯಾರೂ ಇದನ್ನು ಆಲೋಚನೆ ಮಾಡ್ತಾ ಇಲ್ಲ. ಹವ್ಯಕರ ಸಂಖ್ಯಾಕ್ಷಯ ಯಾವ ಪ್ರಮಾಣದಲ್ಲಿ ಆಗ್ತಾ ಇದೆ ಅಂದರೆ ಬಹಳ ಕಾಲ ಬೇಡ, ಇನ್ನು ನಮ್ಮ ಗುರುತು ಅಳಿದು ಹೋಗೋದಕ್ಕೆ ಬಹಳ ಕಾಲ ಬೇಡ ಅಂತ. ತುಂಬ ಸಂತೋಷ ಆಗ್ತದೆ, ಇಷ್ಟು ಮಂದಿ ಹವ್ಯಕ ಬಂಧುಗಳಲ್ಲಿ ಸೇರಿದ ನೋಡಿದಾಗ ಹೊಟ್ಟೆ ತುಂಬ್ತದೆ ತುಂಬ. ಬೆಳಗ್ಗೆ ಒಂಬತ್ತು ಗಂಟೆಗೆ ನೀವೆಲ್ಲ ಇದ್ರಿ, ನಾವು ಬಂದು ಇಳಿಯುವಾಗ ನಮಗೆ ಆಶ್ಚರ್ಯಕ್ಕಾದಿತ್ತು ಅಂತ. ಸಾವಿರಕ್ಕೆ ಮಿಗಿಲಾಗಿ, ಸಾವಿರದ ಇನ್ನೂರಕ್ಕಿಂತ ಮಿಗಿಲಾಗಿ ಮಹಿಳೆಯರು ಪೂರ್ಣಕುಂಭವನ್ನು ಹಿಡಿದು ನಿಂತಿದ್ರು. ಆ ದೃಶ್ಯ ಅದು ಅತ್ಯದ್ಭುತವಾಗಿರ್ತಕ್ಕಂಥದ್ದು ಅಂತ, ಅಮೋಘವಾಗಿರ್ತಕ್ಕಂಥ ದೃಶ್ಯ ಅಂತ. ನಮ್ಮ ವಿಶ್ವೇಶ್ವರ ಭಟ್ರು ಒಂದು ವಕ್ರತುಂಡೋಕ್ತಿ ಮಾಡಿದ್ರು ಕೂಡಲೇ ಅಲ್ಲಿ, ಇದೊಂದು ಕುಂಭಮೇಳ ಅಂತ ಹಾಗಿತ್ತು ಅದು ಅಂತ ಅಂತ ಒಂದು ಅದ್ಭುತ ಸಂದರ್ಭ ಇತ್ತು. ಆದರೆ ನಾವು ಮುಂದೆ ಮುಂದಿನ ಸಮ್ಮೇಳನ ಮಾಡುವಾಗ ಎಷ್ಟು ಮಂದಿ ಇರ್ತೇವೆ ಅಂತ, ನಮ್ಮ ಸಂಖ್ಯೆ ಏನಾಗಿರ್ತದೆ ಅಂತ ನೋಡಿ. ಪೀಠಕ್ಕೆ ಬಂದು ನಾವೊಂದು ಮೂವತ್ತು ವರ್ಷ ಆಗಿರ್ಬೋದು.
ಅವತ್ತು ಇದ್ದ ಸಂಖ್ಯೆಯ ಅರ್ಧ ಇಲ್ಲ ಇವತ್ತು ಅಂತ. ಅವತ್ತೇನು ಸಂಖ್ಯೆ ನಾವು ನೋಡ್ತಾ ಇದ್ವೋ ಆ ಸಂಖ್ಯೆಯ ಅರ್ಧ ಇಲ್ಲ ನಾವಿವತ್ತು. ಮಾತ್ರ ಅಲ್ಲ, ನಿಮ್ಗೆ ಎಲ್ಲಿ ಹೋದರೂ ಬಂದರೂ ನಿಮಗೆ ಬಿಳಿ ತಲೆಗಳು, ಹಣ್ಣು ತಲೆಗಳು ಮಾತ್ರ ಕಾಣ್ತವೆ. ಹಳ್ಳಿಗಳಲ್ಲಂತೂ ಬೇರೆ ಏನು ಇಲ್ಲವೇ ಇಲ್ಲ. ಬಿಳಿ ತಲೆಗಳು ನಮ್ಮ ಸಂಪತ್ತು ಬೇಕು, ನಮ್ಮ ಆಸ್ತಿ, ಅನುಭವದ ಭಂಡಾರ ಅದು. ಆದರೆ ಮುಂದಿನ ತಲೆಮಾರು ಬೇಕೋ ಬೇಡವೋ? ದಶರಥ ರಾಜ್ಯ ನೆನಪಾಗ್ತದೆ ನಮಗೆ. ದಶರಥ ರಾಜ್ಯದಲ್ಲಿ ಇಲ್ಲದಿರುವುದು ಏನೂ ಇರಲಿಲ್ವಂತೆ, ಎಲ್ಲವೂ ಇತ್ತು. ಅಮರಾವತಿಗೆ ಸ್ಪರ್ಧೆ ಕೊಡ್ತಾ ಇತ್ತು, ಸ್ವರ್ಗದ ಅಮರಾವತಿಗೆ ಸ್ಪರ್ಧೆ ಕೊಡ್ತಾ ಇತ್ತು. ಅಷ್ಟೂ ಸಮೃದ್ಧವಾಗಿರ್ತಕ್ಕಂಥ ರಾಜ್ಯ ದಶರಥನದ್ದು. ಒಂದೇ ಕೊರತೆ ಇದ್ದಿದ್ದು, ಅವನಿಗೆ ಭವಿಷ್ಯ ಇರಲಿಲ್ಲ. ದಶರಥನಿಗೆ ಮುಂದುವರಿಕೆ ಇರಲಿಲ್ಲ, ಮಕ್ಕಳಿರಲಿಲ್ಲ ಅಂತ. ಇವತ್ತು ಕೂಡ ಅದೇ ಅದೇ ಸಮಸ್ಯೆ ಇದೆ, ಮಕ್ಕಳಿಲ್ಲ. ಯಾರು ಈ ಜನಸಂಖ್ಯಾ ನಿಯಂತ್ರಣದ ಸೂತ್ರವನ್ನು ಅಳವಡಿಸ್ಕೊಂಡ್ರೆ ದೇಶಕ್ಕೆ ಪ್ರಪಂಚಕ್ಕೆ ಒಳ್ಳೇದಿತ್ತೋ ಅವರು ಅಳವಡಿಸ್ಕೊಳ್ತಾ ಇಲ್ಲ ಆ ಸೂತ್ರವನ್ನು. ಅವರು ಬಿಲ್ಕುಲ್ ಅಳವಡಿಸ್ಕೊಳ್ತಾ ಇಲ್ಲ. ಅಲ್ಲಿ ಹತ್ತು ಇಪ್ಪತ್ತು ಮೂವತ್ತು ಮಕ್ಕಳು, ಆದರೆ ಯಾವ ತಳಿ ಪ್ರಪಂಚಕ್ಕೆ ಬೇಕಾಗಿತ್ತೋ, ದೇಶಕ್ಕೆ ಬೇಕಾಗಿತ್ತೋ, ಯಾವ ತಳಿ ಬೆಳೆದ್ರೆ ಪ್ರಪಂಚಕ್ಕೆ ಶುಭ ಆಗ್ತಾ ಇತ್ತೋ ಆ ತಳಿಯವರು ಅತೀ ಮುತುವರ್ಜಿ. ಈ ಜನಸಂಖ್ಯಾ ನಿಯಂತ್ರಣದ ಒಂದು ಪಾಲಿಸಿ ಇದೆಯಲ್ಲ, ಸೂತ್ರ ಇದೆಯಲ್ಲ, ಅದನ್ನು ಅಳವಡಿಸ್ಕೊಂಡಿದ್ದಾರೆ ಅಂತ. ನಾವೆಲ್ಲಿಗೆ ಬಂದಿದ್ದೇವೆ ಅಂದರೆ, ಮದುವೆ ಬೇಡ, ಮಕ್ಕಳು ಬೇಡ, ಏನು ಬೇಡ. ಮದುವೆ ಬೇಡ ಅಂತ ಶಂಕರಾಚಾರ್ಯರಾದ್ರೆ ಸಮಸ್ಯೆ ಏನೂ ಇಲ್ಲ, ಪ್ರಪಂಚಕ್ಕೆ ಒಳ್ಳೇದಾಗ್ತದೆ. ಇದು ಅದಲ್ಲ, ಇದು ಜಾಲಿಯಾಗಿರ್ಬೇಕು ಅಂತ, ಈ ಮದುವೆ ಎಲ್ಲ ಬಂಧನ ಅಂತ, ಆ ಕಾರಣಕ್ಕೆ ಅದು ಅಂತ ನಿಕೃಷ್ಟವಾಗಿರ್ತಕ್ಕಂಥದ್ದು. ಅಂಥ ಕಾಲಘಟ್ಟದಲ್ಲಿ ನಾವು ಇವತ್ತಿದ್ದೇವೆ. ನಮಗೆ ದಕ್ಷಿಣ ಕೊರಿಯಾದ ನೆನಪಾಗ್ತದೆ ಅಂತ. ಪ್ರಪಂಚದ ತುಂಬ ಮುಂದುವರೆದ ರಾಷ್ಟ್ರ ದಕ್ಷಿಣ ಕೊರಿಯಾ. ಇವತ್ತಂತೂ ಕೊರಿಯಾದ ಪ್ರಭಾವ ನಮ್ಮ ಯುವಜನಾಂಗದ ಮೇಲೆ ತುಂಬ ದಟ್ಟವಾಗಿದೆ. ಆದರೆ ನಿಮಗೊಂದು ಗೊತ್ತಿರಲಿ, ಪ್ರಪಂಚದ ಭೂಪಟದಿಂದ ಯಾವುದಾದ್ರೂ ದೇಶ ಮೊಟ್ಟ ಮೊದಲು ಕಣ್ಮರೆಯಾಗೋದಿದ್ರೆ ಅದು ದಕ್ಷಿಣ ಕೊರಿಯಾ. ಯಾಕೆ ಗೊತ್ತಾ? ಇದೇ ಕಾರಣಕ್ಕೆ. ಹವ್ಯಕರು ಯಾವ ಪಾಲಿಸಿಯನ್ನು ತುಂಬ ತುಂಬ ಸೀರಿಯಸ್ ಆಗಿ ಅಳವಡಿಸ್ಕೊಂಡಿದ್ದಾರೋ, ತುಂಬ ಗಂಭೀರವಾಗಿ, ಇದೇ ಈ ಕುಟುಂಬ ಕಲ್ಯಾಣ ಅಂತ ಹೆಸರದಕ್ಕೆ, ಅದು ಯಾವ ಕಲ್ಯಾಣವೋ ಗೊತ್ತಿಲ್ಲ ಅದು. ಅದರ ಪರಿಣಾಮ ಏನು ಅಂದರೆ, ಒಂದು ಕಾಲದಲ್ಲಿ ತುಂಬ ಕ್ಷಿಪ್ರವಾಗಿ ಜನಸಂಖ್ಯೆ ವೃದ್ಧಿ ಆಗ್ತಾ ಇದ್ದಿದ್ದು ಅದು ಅಲ್ಲಿಂದ ಅಲ್ಲಿಗೆ ಬಂದು ಇಳಿದು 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 ಹಿಂದೆ ಸರ್ಕಾರ ಜನಸಂಖ್ಯಾ ನಿಯಂತ್ರಣಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದದ್ದು ಇವತ್ತು ದಕ್ಷಿಣ ಕೊರಿಯಾದಲ್ಲಿ ಅಲ್ಲಿ ಮಕ್ಕಳನ್ನು ಪಡ್ಕೊಂಡ್ರೆ ತುಂಬ ಅದಕ್ಕೆ ಇನ್ಸೆಂಟಿವ್ಸ್ ಇದೆ.
ಮಕ್ಕಳಾದ್ರೆ ಅದಕ್ಕೆ ತುಂಬ ಸವಲತ್ತುಗಳನ್ನು ಕೊಡ್ತಾರೆ ಅವರು, ಆದ್ರೆ ಮಕ್ಕಳಾಗ್ತಾ ಇಲ್ಲ. ಯಾಕೆಂದ್ರೆ ಸಮಾಜದ ಮನಸ್ಸನ್ನು ಒಂದ್ಸಾರಿ ತಿದ್ದಿ ಬಿಟ್ರೆ, ಮಕ್ಕಳು ಬೇಡ ಅನ್ನೋ ಥರ ತಿದ್ದಿ ಬಿಟ್ರೆ ವಾಪಸ್ ತರೋಕೆ ಕಷ್ಟ ಇದೆ ಅದನ್ನ ಅಂತ. ಯಾವ ಸವಲತ್ತು ಕೊಟ್ಟರು ಕೊಟ್ಟರು ಕೂಡ ತಾಯಂದ್ರಿಗೆ ತಾಯಂದ್ರಾಗೋಕೆ ಇಷ್ಟ ಇಲ್ಲ, ತಂದೆಯಂದ್ರಿಗೆ ತಂದೆಯಂದ್ರಾಗೋಕೆ ಇಷ್ಟ ಇಲ್ಲ. ಯಾಕೆ ನಮಗಿದು ಸುಮ್ಮನೆ ಬರ್ಡನ್ ಅಂತ? ಆ ಮಕ್ಕಳು ಅಂದ್ರೆ ಒಂದು ಖುಷಿ ಅಂತ ಇತ್ತಲ್ಲ, ಒಂದು ದೇವರು ಅಂತ ಇತ್ತಲ್ಲ, ಆ ಸ್ಥಾನದಲ್ಲಿ ಅದೊಂದು ಬರ್ಡನ್ ಅನ್ನುವಂಥ ಒಂದು ಭಾವನೆ ಅದು. ಅದು ಬಂದಿದ್ದರ ಫಲವಾಗಿ ಸರ್ಕಾರದ ಅಗಾಧ ಪ್ರಯತ್ನಗಳ ಫಲವಾಗಿ ಕೂಡ ಕುಸಿತಾ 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 ಹೋಗ್ತಾ ಇದೆ ದಕ್ಷಿಣ ಕೊರಿಯಾದ ಜನಸಂಖ್ಯೆ. ಹಾಗೆ ಇಲ್ಲೂ ಕೂಡ ಹವ್ಯಕರಲ್ಲಿ ಕೂಡ ಅದೇ ಆಗ್ತಾ ಇರುವಂಥದ್ದು. ಎರಡು ಮಕ್ಕಳಿದ್ರೆ, ತಂದೆ ತಾಯಿಗೆ ಎರಡು ಮಕ್ಕಳಿದ್ರೆ ಅದು ಅಲ್ಲಿಂದ ಅಲ್ಲಿಗೆ ಆಗೋದಿಲ್ಲ ಮುಂದಿನ ಪೀಳಿಗೆ. ಯಾಕೆಂದ್ರೆ ಎರಡೂ ಮಕ್ಕಳು ಬದುಕ್ತಾರೆ ಅಂತಿಲ್ಲ, ಎರಡೂ ಮಕ್ಕಳಿಗೂ ಮದುವೆ ಆಗತ್ತೆ ಅಂತಿಲ್ಲ, ಎರಡೂ ಮಕ್ಕಳಿಗೂ ಮಕ್ಕಳಾಗ್ತವೆ ಅಂತಿಲ್ಲ. ಹಾಗಾಗಿ ಎರಡು ಅನ್ನೋದು, ಗಂಡ ಹೆಂಡತಿ ಇಬ್ಬರಿಗೆ ಎರಡು ಮಕ್ಕಳು ಅನ್ನೋದು ಸಮಾಜವನ್ನು ಅಲ್ಲಿಂದಲ್ಲಿಗೆ ಇಡುತ್ತೆ ಅಂತಿಲ್ಲ. ಆದರೆ ಎರಡು ಹೋಗಲಿ, ಒಂದು ಇಲ್ಲ. ಇವತ್ತು ಈ ಸರ್ಕಾರದ ಯಾವ ಪಾಲಿಸಿ ಕೂಡ ಅಗತ್ಯ ಇಲ್ಲ, ಮೆಂಟಾಲಿಟಿ ಆಗಿದೆ ಅಂತ. ನಾವು ಎಷ್ಟೋ ತಂದೆ ತಾಯಂದ್ರ ಬಳಿ ಮಾತಾಡುವಾಗ ಒಂದೇ ಸಾಕಾಗಿದೆ, ಇನ್ನೊಂದು ಬೇಡ. ಯಾಕಿಂತ ಮನಸ್ಸು ಬಂತು? ನಿಮ್ಮ ಅಪ್ಪ ಅಮ್ಮನಿಗೆ ಇದೇ ಮನಸ್ಸಾಗಿದ್ರೆ ನೀವು ಹುಡ್ತಿದ್ರ ಅಂತ. ಇದೇ ಮನಸ್ಥಿತಿ ನಿಮ್ಮ ತಂದೆ ತಾಯಂದ್ರಿಗೆ ಇದ್ದಿದ್ರೆ ನೀವೆಲ್ಲಿರ್ತಿದ್ರಿ ಇವತ್ತು? ಮಕ್ಕಳು ಸಂಪತ್ತು. ನಮಗೆ ಒಂದು ಅಭಿಯಾನವನ್ನು ಮಾಡ್ತಾ ಇದ್ವು, ನಿಮಗೆಲ್ಲ ಗೊತ್ತೇ ಇದೆ. ಅಪರೂಪದ ಭಾರತದ ಗೋತಳಿಗಳನ್ನು ಉಳಿಸುವಂಥ ಅಭಿಯಾನ ಮಾಡ್ತಾ ಇದ್ವು. ಆದರೆ ಇವತ್ತು ಅನಿಸ್ತದೆ ನಮಗೆ ಅಪರೂಪದ ಈ ಹವ್ಯಕ ತಳಿ ಉಳಿಸ್ತಕ್ಕಂಥ ಅಭಿಯಾನ ಮಾಡುವಂಥ ಸಂದರ್ಭ ಬಂದಿದೆ ಇವತ್ತು ಅಂತ. ನೀವೆಲ್ಲ ಹೇಗೆ ತಗೋತೀರೋ ಗೊತ್ತಿಲ್ಲ ನಮ್ಮ ಈ ಮಾತುಗಳನ್ನು. ಇದು ಗೊಡ್ಡು ಅಂತ ನೀವು ಕರಿಬೋದು, ಇದು ಹಿಂದುಳಿದ ಮನಸ್ಥಿತಿ ಅಂತ ಕೂಡ ನೀವು ಹೇಳ್ಬೋದು, ನಮ್ಮನ್ನು ತಮಾಷೆ ಮಾಡ್ಬೋದು ನೀವು. ಅನೇಕರು ಸೋಕಾಲ್ಡ್ ಯಾರು ಮುಂದುವರೆದವರು ಇರ್ತಾರೆ, ತಮಾಷೆ ಕೂಡ ಮಾಡ್ಬೋದು, ಮಾಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಆದರೆ ಮಕ್ಕಳು ಬೇಕು. ಕಂಚಿ ಪರಮಾಚಾರ್ಯರು ಕಂಚಿ ಪರಮಾಚಾರ್ಯರು ವೀರಮಾತ ಅಂತ ಒಂದು ಪ್ರಶಸ್ತಿ ಕೊಟ್ಟು ಸನ್ಮಾನ ಮಾಡ್ತಾ ಇದ್ರು. ಅನೇಕ ಮಕ್ಕಳನ್ನು ಹೆತ್ತ ತಾಯಿಗೆ ಕಂಚಿ ಪರಮಾಚಾರ್ಯರು ನಡೆದಾಡುವ ದೇವರು ಅಂತ ಅವ್ರನ್ನ ಜನ ಕರೀತಾ ಇದ್ರು. ಅವರು ವೀರಮಾತ ಅನ್ನೋ ಪ್ರಶಸ್ತಿ ಕೊಟ್ಟು ಸನ್ಮಾನ ಮಾಡ್ತಾ ಇದ್ರು ಕಂಚಿ ಮಠದಲ್ಲಿ. ನಮಗೂ ಅದನ್ನು ಮಾಡೋ ಮನಸ್ಸಿದೆ, ನಮ್ಮ ಮಠದಲ್ಲಿ ನಮಗೂ ಅದನ್ನು ಮಾಡೋ ಮನಸ್ಸಿದೆ. ಮೂರು ಮಕ್ಕಳಿದ್ರೆ ನೀವು ಈ ಸನ್ಮಾನಕ್ಕೆ ಅರ್ಹರಾಗ್ತೀರಿ ನಮ್ಮಿಂದ. ಐದು ಮಕ್ಕಳಿದ್ರೆ ಧನ್ಯ ಜನನೇ ಅವಳು ಅಂತ. ಆದ್ರೆ ಐದು ಮಕ್ಕಳಿರೋರು ನಮ್ಗೆ ಗೊತ್ತಿಲ್ಲ, ಇಡೀ ಸಭಾಂಗಣದಲ್ಲಿ ಯಾರಾದ್ರೂ ಒಬ್ರಿಬ್ರು ಕೂಡ ಇರ್ಲಿಕ್ಕಿಲ್ಲ ಅಂತ. ಹಳೆ ತಲೆಮಾರು ಇರ್ಬೋದು, ಹೊಸ ತಲೆಮಾರಲ್ಲಿ ಇಲ್ಲ ಅಂತ. ಮಂತ್ರಗಳನ್ನೇ ತಿದ್ದಲಾಗಿದೆ. ಬಹುಪುತ್ರ ಲಾಭಂ ಅನ್ನೋ ಮಂತ್ರದ ಶಬ್ದ ಇದೆಯಲ್ಲ, ಇವತ್ತು ಪುರೋಹಿತರಿಗೆ ಆ ಶಬ್ದ ಹೇಳೋಕ್ ಧೈರ್ಯ ಇಲ್ಲ. ಆ ಮಂತ್ರವನ್ನು ತಿದ್ದುಬಿಟ್ಟಿದ್ದಾರೆ, ಬಹು ಕೀರ್ತಿ ಲಾಭಂ ಅಂತ. ಬಹು ಪುತ್ರ ಲಾಭಂ ಅನ್ನೋ ಶಬ್ದ ಆಶೀರ್ವಾದದ ಮಂತ್ರದ ಅಂಗವಾಗಿ ಬರ್ತಕ್ಕಂಥದ್ದು ಅದು ಬಹು ಕೀರ್ತಿ ಲಾಭವಾಗಿದೆ. ಇವತ್ತು ಮಂತ್ರಗಳನ್ನು ತಿದ್ದುವ ಪ್ರಶ್ನೆ ಇಲ್ಲ. ಈಗ ಅಗ್ನಿಮೇಳೆ ಪುರೋಹಿತಂ ಪ್ರಾರಂಭ ಆಗುತ್ತೆ ಋಗ್ವೇದ, ಅದನ್ನು ವನ್ನಿ ಮೇಳೆ ಅಂತ ಮಾಡೋ ಹಾಗಿಲ್ಲ. ಅದೇ ಅರ್ಥದ ಇನ್ನೊಂದು ಶಬ್ದ ವನ್ನಿ ಅಂತ ಅನ್ನೋದು. ಯಾಕೆಂದ್ರೆ ಅಕ್ಷರ ಅಕ್ಷರ ಹಾಗೆ ಇರಬೇಕು ವೇದ ಅಂತಂದ್ರೆ, ಸ್ವರ ಸ್ವರ ಹಾಗೆ ಇರಬೇಕು, ತಿದ್ದು ಹಾಗಿಲ್ಲ, ವ್ಯತ್ಯಾಸ ಮಾಡೋ ಹಾಗಿಲ್ಲ. ಆದರೆ ಇವತ್ತು ನಮ್ಮ ವೈದಿಕರು ಶಬ್ದವನ್ನೇ ತಿದ್ದಿ ಬಹು ಪುತ್ರ ಲಾಭ ಅಂತಿರೋದಲ್ಲಿ ಬಹು ಕೀರ್ತಿ ಲಾಭ ಅಂತ ಮಾಡಿದ್ದಾರೆ ಅಂತ. ಯಾಕೆಂದ್ರೆ ನೀವು ಹೇಗಿದ್ದೀರೋ ಅವರು ಹಾಗಿರ್ತಾರೆ ಅಂತ, ಅವರಿಗೆ ಭಯ ಇದೆ ಅಂತ. ಬಹು ಪುತ್ರ ಲಾಭ ಆಶೀರ್ವಾದ ಮಾಡೋಕೆ ಭಯ ಇದೆ ಅವರಿಗೆ ಅಂತ. ಆದ್ರೆ ನಮಗೆ ಯಾವ ಭಯವೂ ಇಲ್ಲ. ನಾವು ನಿಮ್ಗೆ ಒಂದೇ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇವೆ, ನಿಮಗೆ ಮಕ್ಕಳು ಬೇಡವಾದ್ರೆ ಪರವಾಗಿಲ್ಲ, ನೀವು ಮೂರನೇ ಮಗು ಪಡ್ಕೊಳ್ಳಿ, ಆ ಮೂರನೇ ಮಗುವಿನ ಜವಾಬ್ದಾರಿ ರಾಮಚಂದ್ರಾಪುರ ಮಠದ್ದು ಅಂತ. ಮೂರು ನಾಲ್ಕು ಐದನೇ ಮಕ್ಕಳನ್ನ ಪಡ್ಕೊಳ್ಳೋದಾದ್ರೆ, ನೀವು ನಗ್ತಾ ಇದ್ದೀರಿ ಗೊತ್ತು ನಮಗೀಗ, ಈ ಆ ಮಕ್ಕಳನ್ನ ಪಡ್ಕೊಳ್ಳೋದಾದ್ರೆ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ, ನಿಮ್ಮ ಮಕ್ಕಳ ಉದ್ಯೋಗ, ನಿಮ್ಮ ಮಕ್ಕಳು ಒಂದು ಸ್ಥಿತಿಗೆ ಬರುವಂತ ಎಲ್ಲವೂ ಕೂಡ ನಿಮ್ಮ ಮಕ್ಕಳಿಗೆ ನಾವೇ ತಾಯಿ ತಂದೆ ಆಗ್ತೇವೆ, ಮಠನೇ ತಾಯಿ ತಂದೆ ಆಗ್ತದೆ. ಮಕ್ಕಳನ್ನು ಪಡ್ಕೊಳ್ಳಿ ಅಂತ. ಎಷ್ಟೋ ಮನೆಗಳು ಬಾಗಿಲು ಮುಚ್ಚಿದಾಗ, ನೀವು ಹಳ್ಳಿಗಳಿಗೆ ಹೋದರೆ ಎಷ್ಟೆಷ್ಟೋ ಪರಂಪರೆಗಳು ಮುಗಿದಿದ್ದಾವೆ. ಆದರೆ ನಾವು ಯಾರೂ ಯೋಚನೆ ಮಾಡ್ತಾ ಇಲ್ಲ ಅಂತ, ಯಾರೂ ಯೋಚನೆ ಮಾಡ್ತಾ ಇಲ್ಲ. ಇಡೀ ಸಮಾಜ ಆ ವಿಷಯದಲ್ಲಿ ನಿದ್ರೆ, ಯಾರೂ ಗಮನಿಸ್ತಾ ಇಲ್ಲ ಅಂತ. ಹಾಗಾಗಿ ಈ ಸಮ್ಮೇಳನದಲ್ಲಿ ನಾವು ಇದ್ರ ಬಗ್ಗೆ ಖಂಡಿತವಾಗಿ ಕೂಡ ಚಿಂತನೆ ಮಾಡಬೇಕು. ನಮ್ಮ ಸಂಖ್ಯೆ ಬೇಕು ಅಂತ. ಈಗ ಎಲ್ಲಿ ನಮ್ಮ ಸಂಖ್ಯೆ ನೆನಪಾಗ್ತದೆ ಅಂದರೆ, ಒಂದು ರಾಜಕಾರಣ ಅಂದ ಕೂಡಲೇ ಸಂಖ್ಯೆ ನೆನಪಾಗ್ತದೆ ನಮಗೆ, ಒಂದು ಸವಲತ್ತು ಅಂದ ಕೂಡಲೇ ನಮ್ಮ ಸಂಖ್ಯೆ ಚಿಕ್ಕದು ಅಂತ ನಾವು ಅನುಭವಿಸ್ತೇವೆ ಅದನ್ನು. ನಮ್ಗೆ ಯಾವ ಸವಲತ್ತು ಸಿಗುತ್ತೆ? ಯಾವ ಸವಲತ್ತು ಕೂಡ ಸಿಗೋದಿಲ್ಲ. ಹೋಗಲಿ, ನೀವು ವಿಶ್ವೇಶ್ವರ ನಮ್ಮ ಪಕ್ಕದಲ್ಲೇ ಇದ್ದಾರೆ, ಜಯಸಿಂಹ ಇದ್ದಾರೆ ಇಲ್ಲಿ. ನಾವು ಎಷ್ಟು ಎಮ್ ಎಲ್ ಎಗಳನ್ನು ಕಳಿಸ್ಬೋದು, ಎಷ್ಟು ಎಂ ಪಿಗಳನ್ನು ಕಳಿಸ್ಕೊಡ್ಬೋದು? ಸಂಖ್ಯೆ ಇಲ್ಲ ಅಂತ. ಸಮಾಜದ ಅನೇಕ ದುರವಸ್ಥೆಗಳಿಗೆ ಉತ್ತರ ಏನು ಅಂದ್ರೆ ಸಂಖ್ಯೆ ಇಲ್ಲ ಅಂತ, ಇದೇ ಉತ್ತರ ಅಂತ. ಹಾಗಾದ್ರೆ ಸಂಖ್ಯಾವೃದ್ಧಿಗೆ ನಾವು ಚಿಂತನೆ ಮಾಡಬಾರ್ದಾ? ಮಾಡಬೇಕು ಅಂತ ನಮಗೆ ತುಂಬ ಗಂಭೀರವಾಗಿ ಅನಿಸ್ತದೆ. ಹಾಗಾಗಿ ನೀವು ಸಮಾಜ ವರ್ಧಕರಾಗೋದಾದರೆ ನಿಮ್ಮನ್ನು ಮಠ ತುಂಬ ಹೃದಯದಿಂದ ಆಶೀರ್ವದಿಸ್ತದೆ, ನಿಮ್ಮನ್ನು ಎತ್ತಿ ಹಿಡಿತದೆ, ಇಡೀ ಸಮಾಜದ ಮಧ್ಯದಲ್ಲಿ ಎತ್ತಿ ಹಿಡಿದು ನಿಮ್ಮನ್ನು ತೋರಿಸ್ತದೆ ಅಂತ. ಇವರಿಂದಾಗಿ ಸಮಾಜದ ಸಮಾಜ ಉಳಿತದೆ, ಸಮಾಜ ಬೆಳೀತದೆ ಅಂತ, ಮುಂದಿನ ಪೀಳಿಗೆಗೆ ಬೇಕು ಅನ್ನೋ ಮಾತನ್ನ ಈ ಸಮಯದಲ್ಲಿ ನಾವು ನೆನಪು ಮಾಡಿಕೊಡ್ತೇವೆ. ಹಾಗಾಗಿ ನಶಿಸಿ ಹೋಗುತ್ತಿರುವಂಥ ಅಪರೂಪದಲ್ಲಿ ಅಪರೂಪದ ಶ್ರೇಷ್ಠದಲ್ಲಿ ಶ್ರೇಷ್ಠವಾದ ಹವ್ಯಕ ತಳಿಯನ್ನು ಉಳಿಸಿ ಅಂತ. ಆಗೊಂದು ಮಾತು ಬಂತು, ಸರ್ಕಾರದ ಮುಂದೆ ಏನು ಡಿಮಾಂಡ್ ಮಾಡ್ತೀರಿ, ಈ ಸಮ್ಮೇಳನದ ನಿರ್ಣಯಗಳೇನು ತಗೋತೀರಿ ಅಂತ. ಏನೂ ಡಿಮ್ಯಾಂಡ್ ಸರ್ಕಾರದ ಮುಂದೆ ಇಲ್ಲ, ಇದು ಸಮಾಜದ ಮುಂದೆ ಇರ್ತಕ್ಕಂಥದ್ದು, ಉಳ್ಕೊಳ್ಳೋಣ ನಾವು ಅಂತ.
ಉಳ್ಕೊಳ್ಳೋಣ ನಾವು, ಭೂಮಿಯ ಮೇಲೆ ನಮ್ಮ ಗುರುತು ಉಳೀಲಿ, ನಮ್ಮ ಶಕ್ತಿ ಹ್ರಾಸ ಆಗದೇ ಇರಲಿ. ಇದನ್ನು ತುಂಬ ಗಂಭೀರವಾಗಿ, ಯಾಕೆಂದ್ರೆ ಇದು ಆರಂಭ, ಇದು ಈಗಲೇ ಪ್ರಸ್ತಾಪ ಮಾಡ್ಬೇಕು ನಾವು ಅದನ್ನು. ಇನ್ನು ಮೂರು ದಿನದ ಸಮ್ಮೇಳನ ಇದೆ, ಮುಂದೆ ಬರುವವರು ಅನೇಕರು ಈ ಬಗ್ಗೆ ಚರ್ಚೆ ಮಾಡಲಿ, ಮಾತಾಡಲಿ. ನೀವು ತಮಾಷೆ ಮಾಡಿದ್ರೆ ಪರವಾಗಿಲ್ಲ, ಮಾತಾಡಿ ಇದನ್ನು. ಯಾಕೆಂದ್ರೆ ಇವತ್ತು ನಿಮ್ಮ ತಮಾಷೆ ಅಂತಿದ್ರೆ ಒಂದು ದಿವಸ ನಿಮ್ಮ ತಲೆಗೆ ಹೋಗ್ಬೋದು ಅಂತ, ತಮಾಷೆ ಅಲ್ಲ ಇದು ಅಂತ ಅನಿಸ್ಬೋದು ಅಂತ. ಆದರೆ ನಮಗೆ ಮಾತ್ರ ಯಾಕೆ ತಮಾಷೆ ಅಲ್ಲ ಅಂದರೆ, ಇಲ್ಲಿಂದ ನಮ್ಗೆ ಇಡೀ ಸಮಾಜ ಕಾಣ್ತದೆ. ನಾವು ಎಲ್ಲಿ ಕುಳಿತಿದ್ದೇವೋ ಈ ಎತ್ತರದ ಸ್ಥಾನ, ಇಲ್ಲಿಂದ ಇಡೀ ಸಮಾಜ ಕಾಣ್ತದೆ, ಅದರ ಕ್ಷಯವೂ ಕೂಡ ಕಾಣ್ತದೆ. ಅಲ್ಲಿ ಬರೀ ಮುದುಕರು ಉಳಿತಾ ಇರ್ತಕ್ಕಂಥದ್ದು ಕೂಡ ಕಾಣ್ತದೆ. ಎಲ್ಲಿ ನೋಡಿದ್ರು ಬರೀ ಹಿರಿತಲೆಗಳ ಮಾತ್ರ ಉಳಿತಾ ಇರ್ತಕ್ಕಂಥದ್ದು ಅದು ಮಾತ್ರ ಕಾಣ್ತದೆ. ದುಃಖ ಆಗ್ತದೆ ತುಂಬ ಅಂತ, ಮುಂದೇನು ಎಂಬ ಪ್ರಶ್ನೆ ಕಾಡ್ತದೆ ಅಂತ, ಭವಿಷ್ಯ ಏನು ಹೇಗಾದರೆ ಅಂತ. ಹಾಗಾಗಿ ಇದು ತುಂಬ ಮುಖ್ಯದಲ್ಲೇ ಮುಖ್ಯವಾದ ವಿಷಯ ಎಂಬುದಾಗಿ ಈ ಸಮಯದಲ್ಲಿ ನಾವು ನೆನಪು ಮಾಡಿಕೊಳ್ತೇವೆ. ಏನೇ ಆಗಲಿ, ಒಂದು ಮಹಾಪ್ರಯತ್ನ ನಡೀತಾ ಇದೆ. ಕೆಲವಾರು ವರ್ಷಗಳ ಹಿಂದೆ ಡಾಕ್ಟರ್ ಗಿರಿಧರ ಕಜೆ ಮತ್ತು ವೇಣು ವಿಘ್ನೇಶ್ ನೇತೃತ್ವದಲ್ಲಿ ಒಂದು ತಂಡವನ್ನು ಆಶೀರ್ವಾದ ಮಾಡಿದಾಗ ನಮಗೆ ತುಂಬ ನಿರೀಕ್ಷೆಗಳಿದ್ವು, ತುಂಬ ನಿರೀಕ್ಷೆಗಳಿದ್ವು. ಇವರು ಸಮಾಜಕ್ಕೆ ದಿಕ್ಕಾಗ್ತಾರೆ, ಇವರು ಸಮಾಜವನ್ನು ಸಮರ್ಥವಾಗಿ ಮುನ್ನಡೆಸ್ತಾರೆ, ಇವರು ಅಮೂಲ್ಯವಾದ್ದನ್ನು ಕೊಡ್ತಾರೆ ಸಮಾಜಕ್ಕೆ ಅನ್ನೋ ಭಾವನೆ ನಮಗಿತ್ತು. ಆದರೆ ಅದನ್ನು ಮೀರಿ ಅವರು ಬೆಳೆದಿದ್ದಾರೆ. ನಮ್ಮ ನಿರೀಕ್ಷೆಯನ್ನು ಮೀರಿ ಅದನ್ನು ದಾಟಿ ಎಷ್ಟೋ ಮಂದಿ ಅವರು ಹೋಗಿದ್ದಾರೆ. ಈ ಸಮ್ಮೇಳನಗಳು ಅದಕ್ಕೆ ಪ್ರತ್ಯಕ್ಷ ದೃಷ್ಟಾಂತಗಳು ಎಂಬುದಾಗಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಇದರ ಹಿಂದೆ ಅದ್ಭುತವಾಗಿರುವಂಥ ಶ್ರಮ ಇದೆ ಮತ್ತು ಧೈರ್ಯ ಕೂಡ ಇದೆ. ಈ ಸಮ್ಮೇಳನ ಮಾಡ್ಬೇಕಾದ್ರೆ ತುಂಬ ಧೈರ್ಯ ಬೇಕು, ತುಂಬ ಶ್ರಮವೂ ಬೇಕು. ಅವರು ಎಷ್ಟು ನಿದ್ದೆಗೆಟ್ಟರೋ, ಎಷ್ಟು ತ್ಯಾಗ ಮಾಡಿದ್ರೋ, ತಮ್ಮ ಪ್ರೊಫೆಷನನ್ನು ಏನು ತ್ಯಾಗ ಮಾಡಿದ್ರೋ ಅದು ಅವರಿಗೆ ಗೊತ್ತದು ಮತ್ತು ಆ ತಂಡಕ್ಕೆ ಗೊತ್ತು ಅಂತ. ಆದರೆ ದೊಡ್ಡ ಪ್ರಯತ್ನವೊಂದನ್ನು ಮಾಡಿದ್ದಾರೆ. ಇಡೀ ಪ್ರಪಂಚದ ಹವ್ಯಕರನ್ನ ಒಂದುಗೂಡಿಸ್ತಕ್ಕಂಥ, ಒಂದು ಮೈದಾನದಲ್ಲಿ ತರ್ತಕ್ಕಂಥ ಮಹಾಪ್ರಯತ್ನವನ್ನು ಮಾಡಿದ್ದಾರೆ. ಅವರಿಗೆ ನಾವು ತುಂಬ ಆಶೀರ್ವಾದ ಮಾಡ್ತೇವೆ. ಎಷ್ಟು ಮಾಡಿದರೂ ಸಾಲದು, ನೀವು ಆಶೀರ್ವಾದ ಮಾಡಿ ಅವರಿಗೆ ಸಾಥ್ ಕೊಡಿ, ಸಮಾಜ ಕಟ್ಟುವಲ್ಲಿ ಸಾಥ್ ಕೊಡಿ, ಜೊತೆಗಿರಿ. ನಿಮ್ಮ ಶಕ್ತಿ ಅವ್ರ ಶಕ್ತಿ ಜೊತೆಗೆ ಸೇರಿದರೆ ಅಸಾಧ್ಯವಾದ್ದನ್ನು, ಅದ್ಭುತವಾದ್ದನ್ನು ಸಾಧನೆ ಮಾಡ್ಬೋದು ಎಂಬುದಾಗಿ ಈ ಸಮಯದಲ್ಲಿ ನೆನಪು ಮಾಡ್ಕೊಳ್ತೇವೆ. ಮತ್ತು ಕೊನೆಯಲ್ಲಿ, ಎಷ್ಟೇ ಇರಲಿ ಸಂಖ್ಯೆ, ಇದ್ದಷ್ಟು ಮಂದಿ ಒಂದಾಗಿರಲಿ ಮತ್ತು ಸರಿಯಾದ ದಾರಿಯಲ್ಲಿ ಇರಲಿ. ನಾವಿದ್ದಷ್ಟು ಮಂದಿ, ಯಾಕೆಂದರೆ ನಮಗಷ್ಟು ಶಕ್ತಿ ಇದೆ. ನಾವು ಒಪಿನಿಯನ್ ಮೇಕರ್ಸ್ ನಿಜ. ಈಗ ನಮ್ಮದೇ ವೋಟ್ ತುಂಬ ಕಡಿಮೆ ಇರ್ಬೋದು, ಆದರೆ ಒಪಿನಿಯನ್ ಫಾರ್ಮ್ ಮಾಡೋಕೆ ಹೊರಟ್ರೆ ಇಡೀ ಸಮಾಜ ಬದಲಾಯಿಸೋ ಚೈತನ್ಯ ನಮಗಿದೆ, ಇಡೀ ಸಮಾಜಕ್ಕೆ ಬುದ್ಧಿಯಾಗಿ ಕೆಲಸ ಮಾಡ್ತಕ್ಕಂಥ ಚೈತನ್ಯ ನಮಗಿದೆ ಅಂತ. ಹಾಗಾಗಿ ಇರುವಷ್ಟು ಮಂದಿ ಒಗ್ಗಟ್ಟಾಗಿರೋಣ ಮತ್ತು ಸರಿದಾರಿಯಲ್ಲಿ, ಯಾವ ದಾರಿಯಲ್ಲಿ ಮಯೂರ ವರ್ಮ ಕರ್ಕೊಂಡು ಬಂದು ನಮ್ಮನ್ನು ಅಹಿಚ್ಛತ್ರದಿಂದ ಹೈಗುಂದಕ್ಕೆ. ಅಂತಹ ಒಳ್ಳೆಯ ಜ್ಞಾನದ ದಾರಿಯಲ್ಲಿ, ತಿಳುವಳಿಕೆಯ ದಾರಿಯಲ್ಲಿ ನಾವೆಲ್ಲರೂ ಸಾಗುವಂತಾಗಲಿ. ಈ ಸಮ್ಮೇಳನ ಪೂರ್ಣಾರ್ಥದಲ್ಲಿ ಯಶಸ್ವಿಯಾಗಲಿ, ಇಡೀ ಸಮಾಜಕ್ಕೆ ಶಕ್ತಿ ಚೈತನ್ಯ ತುಂಬಿ ಇಡೀ ಸಮಾಜವನ್ನು ಒಂದುಗೂಡಿಸ್ತಕ್ಕಂಥ, ಸಮಾಜ ಪುರುಷನನ್ನ ಎಚ್ಚೆತ್ತುಗೊಳಿಸು ಎಚ್ಚರಗೊಳಿಸ್ತಕ್ಕಂಥ. ಯಾಕೆಂದ್ರೆ ಈ ಹವ್ಯಕ ಸಮಾಜದ ಬಗ್ಗೆ ಆ ಮಾತನ್ನು ಹೇಳ್ಬೋದು, ಮಲಗಿದ್ರೆ ಕುಂಭಕರ್ಣ, ಎದ್ರೆ ಹನುಮಂತ ಅಂತ. ಸಮಾಜ ಹೇಗೆ ಅಂದ್ರೆ ಮಲಗಿದ್ರೆ ಎಚ್ಚರಿಕೆ ಆಗೋದಿಲ್ಲ ಅಂತ ಕುಂಭಕರ್ಣ, ಎದ್ದರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ತಾರೆ ಹನುಮಂತ ಅಂತ. ಅಂತ ಸಮಾಜ ಇದು. ಹಾಗಾಗಿ ಸಮಾಜವನ್ನು ಎಚ್ಚರಗೊಳಿಸ್ತಕ್ಕಂಥ ಕಾರ್ಯದಲ್ಲಿ ಈ ಸಮ್ಮೇಳನ ಪೂರ್ಣವಾಗಿ ಸಫಲವಾಗಲಿ ಎಂಬುದಾಗಿ ಈ ಸಮಯದಲ್ಲಿ ಹಾರೈಸಿ, ನಮ್ಮ ಆರಾಧ್ಯ ದೇವತೆಗಳನ್ನು ಮನಸಾರೆ ಸಂಪ್ರಾರ್ಥಿಸಿ, ಈ ಸಮುದಾಯವನ್ನು ಹರಸಿ, ಈ ಸಮುದಾಯವನ್ನು ಶಾಶ್ವತವಾಗಿ ಸುಖವಾಗಿ ಇಡೀ ಈ ಸಮುದಾಯ ಲೋಕೋಪಕಾರಕವಾದ ಪ್ರಪಂಚಕ್ಕೆ ಬೆಳಕಾಗ್ತಕ್ಕಂಥ ಸಮುದಾಯವಾಗಿ ಉಳಿದು ಬರಲಿ, ಬೆಳೆದು ಬರಲಿ ಎಂಬುದಾಗಿ ಆ ದೇವತೆಗಳಲ್ಲಿ ಸಂಪ್ರಾರ್ಥಿಸಿ, ಈ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಎಲ್ಲ ಗಣ್ಯರನ್ನ, ಮಾನ್ಯರನ್ನ, ಯತಿಶ್ರೇಷ್ಠರನ್ನ ಅಭಿನಂದಿಸ್ತೇವೆ. ಎಲ್ಲರಿಗೂ ಒಳಿತಾಗಲಿ, ವಿಶ್ವಕ್ಕೆ ಒಳಿತಾಗಲಿ, ಹವ್ಯಕರಿಗೆ ಒಳಿತಾಗಿ ಅವರ ಮೂಲಕ ವಿಶ್ವಕ್ಕೆಲ್ಲ ಒಳಿತಾಗಲಿ ಎಂಬುದಾಗಿ ಹಾರೈಸ್ತೇವೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಪುಣ್ಯ ಆಗ್ತದೆ. ಹರೇ ರಾಮ.
ಶ್ರೀ ಗುರು.